ಹೌದು, ಚಿಕ್ಕಬಳ್ಳಾಪುರದ ಸಂತೆ ಮಾರುಕಟ್ಟೆಯಲ್ಲಿ ಕೋಟ್ಯಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರುವ ವಾಣಿಜ್ಯ ಸಂಕೀರ್ಣ ವರ್ಷಗಳಿಂದ ಅನಾಥವಾಗಿ ಬಿದ್ದಿದೆ. ಅದನ್ನ ಬಾಡಿಗೆಗೆ ನೀಡಿ ಅದರಿಂದ ಬರುವ ಆದಾಯ ನಗರಸಭೆ ಅಭಿವೃದ್ಧಿಗೆ ಬಳಸುವ ಚಿಂತನೆ ನಗರಸಭೆ ಮಾಡಿಲ್ಲ. ಇನ್ನು ಅತಿ ಕಡಿಮೆ ಬಾಡಿಗೆಗೆ ದಶಕಗಳಿಂದ ಇರುವ ಮತ್ತು ಈಗಾಗಲೇ ಕರಾರು ಮುಗಿದಿರುವ ಅಂಗಡಿಗಳನ್ನ ಖಾಲಿ ಮಾಡಿಸುವ ಪುರುಸೊತ್ತು ಕೂಡ ನಗರಸಭೆಗಿಲ್ಲ. ಯಾಕಂದ್ರೆ ನಗರಸಭೆಯಲ್ಲಿ ದಶಕಗಳಿಂದ ಬೇರೂರಿರುವ ಹಿರಿಯ ಸದಸ್ಯರ ಅಡ್ಡಿ ಧಿಕ್ಕರಿಸಿ ಮುನ್ನುಗ್ಗುವ ಧೈರ್ಯ ಪಾಪ ಈ ನಗರಸಭೆಗಿಲ್ಲ. ಅದೇ ರೀತಿಯಲ್ಲಿ ನಗರಸಭೆ ಕಚೇರಿ ಹಿಂಭಾಗದಲ್ಲಿರುವ ಮತ್ತು ಕೃಷ್ಣ ಚಿತ್ರಮಂದಿರದ ಮುಂಭಾಗದಲ್ಲಿ ನಿರ್ಮಾಣ ಮಾಡಿರುವ ವಾಣಿಜ್ಯ ಸಂಕೀರ್ಣದ ಸ್ಥಿತಿಯೂ ಅದೇ ಆಗಿತ್ತು. ನಿರ್ಮಾಣವಾಗಿ ಹಲವು ವರ್ಷಗಳಾದರೂ ಅಲ್ಲಿಗೆ ಬಾಡಿಗೆಗೆ ಬರುವವರೇ ಇಲ್ಲದೆ ಖಾಲಿ ಬಿದ್ದಿತ್ತು. ಹೆಚ್ಚಿನ ಬಾಡಿಗೆ ನೀಡಿ ಖಾಸಗಿ ಅಂಗಡಿಗಳಿಗೆ ಹೋಗುವ ಜನ ನಗರಸಭೆ ಕಡಿಮೆ ಬೆಲೆಯಲ್ಲಿ ನೀಡಿದ್ರೂ ಯಾಕೆ ಪಡೆಯಲು ಮುಂದೆ ಬರುತ್ತಿಲ್ಲ ಎಂಬ ಪ್ರಶ್ನೆಗೆ ಈವರೆಗೂ ಉತ್ತರ ಪಡೆಯುವ ಗೋಜಿಗೆ ನಗರಸಭೆ ಹೋಗಿರಲಿಲ್ಲ. ಆದರೆ ಇತ್ತೀಚೆಗೆ ನಗರಸಭೆಗೆ ಹೊಸ ಆಡಳಿತ ಮಂಡಳಿ ಬಂತಲ್ಲ, ಆಗ ಕೃಷ್ಣ ಚಿತ್ರಮಂದಿರ ಮುಂಭಾಗದ ವಾಣಿಜ್ಯ ಸಂಕೀರ್ಣಕ್ಕೆ ಮೋಕ್ಷ ಲಭಿಸಿತ. ಇಲ್ಲಿ ನಿರ್ಮಾಣವಾಗಿರುವ ಒಟ್ಟು 40 ಅಂಗಡಿ ಮಳಿಗೆಗಳಲ್ಲಿ ಸಾಮಾನ್ಯರಿಗೆ ನೀಡಬಹುದಾದ 37 ಅಂಗಡಿ ಮಳಿಗೆಗಳನ್ನು ಈಗಾಗಲೇ ಬಹಿರಂಗ ಹರಾಜಿನಲ್ಲಿ ನೀಡಲಾಗಿದೆ. 4,000ದಿಂದ 5,000ದವರೆಗೂ ನಗರಸಭೆಯೇ ಈ ಅಂಗಡಿ ಮಳಿಗೆಗಳಿಗೆ ಬಾಡಿಗೆ ನಿಗದಿ ಮಾಡಿದ್ದು, ನಿಗದಿ ಮಾಡಿದ ದರದಲ್ಲಿ ಈಗಾಗಲೇ ನಾಗರಿಕರು ಬಹಿರಂಗ ಹರಾಜಿನಲ್ಲಿ ಅಂಗಡಿಗಳನ್ನು ಪಡೆದಿದ್ದಾರೆ. ಹಾಗೆ ಹರಾಜಿನಲ್ಲಿ ಪಡೆದಿರುವ ಅಂಗಡಿ ಮಳಿಗೆಗಳಿಗೆ ನಗರಸಭೆಯಿಂದಲೇ ಕರಾರು ಮಾಡಿಕೊಡಬೇಕೆಂದು ಇಂದು ನಗರಸಭೆಯಿಂದಲೇ ಅಂಗಡಿ ಮಳಿಗೆಗಳನ್ನು ಸ್ವಚ್ಛಗೊಳಿಸಿ ಬಾಡಿಗೆದಾರರಿಗೆ ಕರಾರು ಮಾಡಿಕೊಡುವ ಕೆಲಸಕ್ಕೆ ಚಾಲನೆ ನೀಡಲಾಗಿದೆ. ಮುಂದಿನ ಒಂದು ವಾರದಲ್ಲಿ ಹರಾಜಿನಲ್ಲಿ ಅಂಗಡಿ ಪಡೆದಿರುವ ಎಲ್ಲಾ ಬಾಡಿಗೆದಾರರಿಗೂ ಕರಾರು ಪತ್ರಗಳನ್ನು ಹಸ್ತಾಂತರಿಸಲಿದ್ದು, ಇದರಿಂದ ನಗರಸಭೆ ಆದಾಯ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಲಿದೆ. ಇನ್ನು ಇದೇ ವಾಣಿಜ್ಯ ಸಂಕೀರ್ಣದಲ್ಲಿ ಹರಾಜು ಮಾಡದೆ ಬಾಕಿ ಉಳಿದಿರುವ 3 ಅಂಗಡಿಗಳಿದ್ದು, ಇವು ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳಿಗೆ ಮೀಸಲಿಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಇತ್ತೀಚೆಗೆ ನಡೆದ ಅಂಗಡಿ ಮಳಿಗೆಗಳ ಹರಾಜಿನಲ್ಲಿ ಭಾಗವಹಿಸದ ಕಾರಣ ಅವು ಹಾಗೆಯೇ ಉಳಿದಿದ್ದು, ಶೀಘ್ರದಲ್ಲಿಯೇ ಮೀಸಲಾತಿಯಂತೆ ಪರಿಶಿಷ್ಟರಿಗೆ ಈ 3 ಅಂಗಡಿ ಮಳಿಗೆಗಳನ್ನು ವಿತರಿಸಲು ಕ್ರಮ ವಹಿಸುವುದಾಗಿ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಭರವಸೆ ನೀಡಿದ್ದಾರೆ.
ನಮ್ಮ ಕೃಷ್ಣ ಟ್ಯಾಕೀಸ್ ಮುಂಭಾಗದಲ್ಲಿರ್ತಕ್ಕಂಥ ಅಂಗಡಿ ಮಾಳಿಗೆಗಳು ಹರಾಜಾಗಿ 2 ತಿಂಗಳಾಗಿತ್ತು. ಇನ್ನೂ ಅವರಿಗೆ ಅಗ್ರಿಮೆಂಟ್ ಮಾಡಿಕೊಡ್ಬೇಕಿತ್ತು. ಕಾವೇರಿ 2ಯಲ್ಲಿ ಕಂಪಲ್ಸರಿ ಈ ಖಾತೆ ಇರಲೇಬೇಕು. ಹಿಂದೆ ಆ ಪದ್ಧತಿ ಇರಲಿಲ್ಲ. ನಗರಸಭೆ ಪ್ರಾಪರ್ಟಿ ಅಂದರೆ ಮ್ಯಾನ್ಯಲ್ ಇಟ್ಕೊಂಡೋಗಿ ರಿಜಿಸ್ಟ್ರೇಷನ್ ಮಾಡಿಕೊಡ್ಬೋದಿತ್ತು. ಆದರೆ ಈಗ ಕಂಪಲ್ಸರಿ ಈ ಖಾತೆ ಕಡ್ಡಾಯ ಆಗೋದ್ರಿಂದ ಅದು 12 ವರ್ಷ ರಿಜಿಸ್ಟ್ರೇಷನ್ನು. ಮತ್ತು ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಈ ಖಾತೆ ಆಗುತ್ತೆ. ಅವ್ರಿಗೆ ಅಂಗಡಿಗಳು ಹಸ್ತಾಂತರ ಮಾಡುವಂಥ ಕಾರ್ಯನೂ ಅತಿ ಶೀಘ್ರದಲ್ಲೇ ಆಗುತ್ತೆ.
ಇನ್ನು ನಗರಸಭೆ ಅಂಗಡಿ ಮಳಿಗೆಗಳಿಗೆ ಬಾಡಿಗೆ ದರ ಹೆಚ್ಚಿದೆ ಎಂಬ ಆರೋಪಗಳಿದ್ದು, ಇದಕ್ಕೆ ಪ್ರತಿಕ್ರಿಯಿಸಿ ಉಪಾಧ್ಯಕ್ಷ ನಾಗರಾಜ್, ನಗರಸಭೆಯಿಂದ ಕೃಷ್ಣ ಚಿತ್ರಮಂದಿರದ ಮುಂದೆ ಹರಾಜು ಮಾಡಿರುವ ಅಂಗಡಿ ಮಳಿಗೆಗಳು 4,000ರಿಂದ 5,000ದವರೆಗೆ ಬಾಡಿಗೆ ನಿಗದಿ ಮಾಡಲಾಗಿದೆ. ಇದರ ಜೊತೆಗೆ ಬಾಡಿಗೆದಾರರು ಜಿಎಸ್ಟಿ ಕಟ್ಟಬೇಕಾಗಿದೆ. ಇದರಿಂದ ಬಾಡಿಗೆ ಸುಮಾರು 7,000ದವರೆಗೂ ಆಗಲಿದೆ. ಆದರೆ ಬಿಬಿ ರಸ್ತೆ ಮತ್ತು ಟೌನ್ ಹಾಲ್ ವೃತ್ತದಲ್ಲಿರುವ ಖಾಸಗಿ ಅಂಗಡಿಗಳ ಬಾಡಿಗೆ ನೋಡಿದರೆ 20,000ದವರೆಗೂ ಇದ್ದು, ಅವುಗಳಿಗೆ ಹೋಲಿಸಿದ್ರೆ ಇವು ಕಡಿಮೆ ಬೆಲೆಗೆ ಸಿಗಲಿದೆ ಎಂದು ಸಮರ್ಥಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಕೃಷ್ಣ ಚಿತ್ರಮಂದಿರದ ಮುಂಭಾಗದ ಅಂಗಡಿ ಮಳಿಗೆಗಳನ್ನು ಹರಾಜು ಮಾಡಿದ ರೀತಿಯಲ್ಲಿಯೇ ಸಂತೆ ಮಾರುಕಟ್ಟೆಯಲ್ಲಿರುವ ಅಂಗಡಿ ಮಳಿಗೆಗಳು ಮತ್ತು ಈಗಾಗಲೇ ಅವಧಿ ಮುಗಿದಿರುವ ಅಂಗಡಿ ಮಳಿಗೆಗಳನ್ನು ಕೂಡಲೇ ಹರಾಜು ಮಾಡಿದರೆ ನಗರಸಭೆ ಆದಾಯ ಹೆಚ್ಚಾಗಿ ಅಭಿವೃದ್ಧಿ ಕೆಲಸಗಳಿಗೆ ಅದು ಸಹಕಾರಿಯಾಗಲಿದೆ. ಆದರೆ ನಗರಸಭೆ ಮಾತ್ರ ಈ ನಿಟ್ಟಿನಲ್ಲಿ ಗಮನ ಹರಿಸದೆ ಮೌನಕ್ಕೆ ಶರಣಾಗಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ.
ಅಲ್ಲಿ 20 ಅಂಗಡಿ ಮಾಳಿಗೆಗಳಿದ್ದಾವೆ. ಅದರಲ್ಲಿ 17 ಅಂಗಡಿಗಳು ಈಗಾಗಲೇ ಹರಾಜಲ್ಲಿ ಪಡೆದಿರ್ತಕ್ಕಂಥವ್ರಿದ್ದಾರೆ. SC STವು 3 ಅಂಗಡಿಗಳು ಬಾಕಿ ಇದೆ. ಅದು ಕೂಡ ಮುಂದಿನ ದಿನಗಳಲ್ಲಿ ಹರಾಜು ಪ್ರಕ್ರಿಯೆಗೆ ತಂದು ಅದನ್ನು ಕೂಡ ಹಸ್ತಾಂತರ ಮಾಡುವಂಥದ್ದನ್ನು ಆಗುತ್ತೆ. ಅಲ್ಲಿ 4,000 ರೂಪಾಯಿಂದ ಹಿಡಿದು 5,000 ರೂಪಾಯಿವರೆಗೂ ಅಂಗಡಿ ಮಾಳಿಗೆಗಳು ಇದ್ದಾವೆ. ಅದು GST ಕೂಡ ಕಂಪಲ್ಸರಿ ಆಗಿರೋದ್ರಿಂದ ಒಂದು 7,000ದವರೆಗೂ ಆಗುತ್ತೆ. ಯಾರ್ಯಾರು ಆಸಕ್ತಿ ತೋರ್ತಾರೆ ಅವರು ಅಂಗಡಿ ಬಾಡಿಗೆ ಪಡೆಯುವಂಥದ್ದು ಆಗುತ್ತೆ. ಇನ್ನು ಟೌನ್ ಹಾಲಿಗೆ ಬಂದರೆ 20,000 30,000 ಇದೆ ಬಾಡಿಗೆಗಳು. ಇನ್ನು BB ರೋಡ್ಗೆ ಬಂದರೆ ಇನ್ನೂ ಹೆಚ್ಚಿದೆ. ಕಡಿಮೆ ರೇಟು ನಗರಸಭೆಯಿಂದ ಪಡಿಬೇಕಂತ ಹೇಳಿದ್ರೆ ಎಲ್ಲಿ ನಗರಸಭೆ ಅಂಗಡಿ ಮಾಳಿಗೆಗಳು ಹರಾಜು ಪ್ರಕ್ರಿಯೆ ನಡೀತಾ ಇರುತ್ತೆ ಅಲ್ಲಿ ತಗೊಂಡ್ರೆ ಅವ್ರಿಗೆ ಕಡಿಮೆ ರೇಟಲ್ಲಿ ಸಿಗುವಂಥದ್ದಾಗುತ್ತೆ.
Ambareeshan, CTV news, Chikkaballapur.